ಇವಾಗ ನಾನೇನ್ ಹೇಳ್ತೀನಿ ಅಂತಂದ್ರೆ ಕೆಲವೊಂದಕ್ಕ ಉತ್ತರ ಕೊಡ್ಬೇಕು ಕೆಲವೊಂದಕ್ಕೆ ಸೈಲೆಂಟ್ ಆಗಿದ್ರೆ ಸಾಕು ಉತ್ತರ ಸಿಗ್ತದೆ ಸಿಕ್ತದ ಸಿಕ್ತೈತಲ್ಲಣ್ಣ ಹೇಳ್ಬೇಕು ಕ್ವಶನ್ ಕೇಳಿರೋರು ನೀವ್ ಹೇಳ್ಬೇಕು ಹೇಳಿ ಅಲ್ಲ ಸಿಕ್ತೈತ ಇಲ್ಲ ನೋಡ್ಬೇಕಲ್ಲ ಸಿಗ್ತೈತಾ ಇಲ್ಲ ಅಣ್ಣ ಯಾಕೆ ಅಣ್ಣ ಹತ್ರ ನಾನು ಕೆಲ್ವೊಂದು ಕಲ್ತಿದ್ದೀನಿ ಅಣ್ಣ ಒಂದೇ ಹೇಳ್ತಾನೆ ಹುಡ್ಕರ್ ಅವ್ರೆ ಎಲ್ಲಾ ಹತ್ರನೂ ಏನು ಇಲ್ಲ ಸಿಪ್ ಅಪ್ ಮಾಡ್ಬಿಟ್ರೆ ಸಾಕು ಆ ಸೈಲೆಂಟ್ ಶೈಲಿಯಂತೆ ಉತ್ತರ ಇದೆ ಅಂತ ಅಷ್ಟೇ ಸಾಕು ಕೆಲವೊಂದ್ ಹತ್ರ ಮಾತಾಡ್ಲೇಬೇಕು ಸಂದರ್ಭ ಏನು ಹೇಳ್ತೀನಿ ಅಂತಂದ್ರೆ ತೂಕ ತೂಕ ಅಳಿಬೇಕಾದ್ರೆ ತೂಕ ತೂಕಕ್ಕೆ ಸರಿ ಇರ್ಬೇಕು ಅಲ್ವಾ ಅಷ್ಟೇ ಇನ್ನೇನ್ ನಾನು ಹೇಳ ಇವಾಗ ನಾನು ಏನು ಹೇಳ್ತೀನಿ ಅಂತಂದರೆ ಕೆಲವೊಂದಕ್ಕೆ ಉತ್ತರ ಕೊಡಬೇಕು ಕೆಲವೊಂದಕ್ಕೆ ಸೈಲೆಂಟಾಗಿದ್ರೆ ಸಾಕು ಉತ್ತರ ಸಿಗ್ತದೆ